Hi friends, welcome back to my YouTube channel. So ಇವತ್ತಿನ ವ್ಲಾಗ್ನ ಸಾಯಂಕಾಲದಿಂದ ಸ್ಟಾರ್ಟ್ ಮಾಡತ್ತೇನೆ. ಸೊ ಬರ್ರಿ, ಏನಂದ್ರೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಈಗ ಹೊರಗೆ ಹೋಗ್ಬೇಕಂದ್ರೆ ನಮ್ಮ ಹಸ್ಬೆಂಡ್ ಅವರು TV ನೋಡ್ಕೊತ ಕೂತಾರ ನೋಡ್ರಿ. ಅದು ಹಳೆ ಸಾಂಗ್ ನೋಡ್ರಿ, ಯಾವ ಥರ ಸಾಂಗ್ ಐತೆ ಅಂತ ಹೇಳಿ. ಹೊರಗಡೆ ಎಲ್ಲಾದರೂ ಹೋಗ್ಬೇಕಾದ್ರೆ ಏನಾದರೂ ಒಂದು ಮಿಸ್ ಆಗಿರ್ತೈತೆ ನೋಡ್ರಿ. ಲಾಕ್ ಹಾಕಿದ ಮ್ಯಾಗ ನೆನಪಾಗ್ತೈತಿ. ಸೊ ಮತ್ತು ಲಾಕ್ ತೆಗೆದು ಒಳಗೆ ಹೋಗ್ಬೇಕಾಗ್ತೈತಿ. ಸೊ ಚೀಲ ಅದೆಲ್ಲ ಬಿಟ್ಟಿದ್ವಿ, ಹಾಗಾಗಿ ಚೀಲ ತೊಗೊಂಬರಕ್ಕೆ ಒಳಗೆ ಹೋದ್ರೆ ನಮ್ಮ ಹಸ್ಬೆಂಡ್ ಅವರು. ಸೊ ನೋಡ್ಬೋದಾ ಕ್ಲೈಮೇಟ್ ಹೆಂಗಾಗೈತೆ ಅಂತ ಹೇಳಿ. ಈಗ ಟೈಮ್ ಸಂಜೆ 5:30 ಆಗೋಗೈತೆ ನೋಡ್ರಿ. ಇನ್ನೇನು ಕತ್ಲ ಆಗ್ತೈತಿ, ಇನ್ನೇನಂದ್ರೂ 1 ಅವರ್ ಬೇಕಾ ಕತ್ಲಾಗಕ್ಕೆ. ಸೊ ಬರ್ರಿ, ನಾವೀಗ ಡಿಮಾರ್ಟ್ಗೆ ಹೋಗಕತ್ತೀವಿ. ಇಲ್ಲಿ ಹೋಗ್ಬೇಕಾದ್ರೆ ಇದೊಂದು ದೊಡ್ಡ ಮಾಲ್ ಐತೆ ನೋಡ್ರಿ, UK mall ಅಂತೇಳಿ. ಇಲ್ಲಿ ಒಂದು ಗಾಡಿ ಫುಲ್ ಬೀಳಾಕತ್ತಿತ್ತು, ಇದಾಗಿ ಉಲ್ಟಾ ಆಗಿ ಎಲ್ಲರೂ ನಿಂತು ವಿಡಿಯೋ ಮಾಡ್ಕೊಳಕತ್ತೀರಿ ನೋಡ್ರಿ. ಅದನ್ನ ತೋರಿಸಿದ್ನಿ UK mall ಹೆಂಗೈತೆ ನೋಡ್ರಿ. ಸೊ ಬರ್ರಿ, ನಾವೀಗ ಏನಂದ್ರೆ ಶಾಪಿಂಗ್ ಮಾಡಕ್ಕೆ ಡಿಮಾರ್ಟ್ಗೆ ಹೋಗೋದಿತ್ತು, ಅದು ಬಿಟ್ಟು ನಾವು Sunset ಆಗೋದನ್ನು ವ್ಯೂ ಮಾಡಕ್ಕೆ ಬಂದಿದ್ದೇವೆ. ಎಷ್ಟು ಮಸ್ತ್ ಕಾಣಕತ್ತೈತೆ ನೋಡ್ರಿ, ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಪ್ಲೇಸ್ ಅನ್ನೋಕ್ಕಿಂತನೂ ಅದು ಪ್ಲೇಸ್ ಅಷ್ಟು ಬ್ಯೂಟಿಫುಲ್ ಆಗಿ ಕಾಣಕ್ಕೆ ಕಾರಣ ಏನಂದ್ರೆ ಸನ್ಸೆಟ್. ಸೊ ಅದಾದಮೇಲೆ ಮತ್ತೊಂದು ರೌಂಡ್ ಹೊಡಿಬೇಕಂತೇಳಿ ಗಾಡಿ ಮ್ಯಾಗ ಮುಂದೆ ಹೋಗ್ತಾನೇ ಇದ್ದೀವಿ. ಸೊ ನೋಡ್ರಿ, ಇಲ್ಲೂ ಕೂಡ ಕ್ಲೈಮೇಟ್ ಯಾವ ಥರ ಚಂದ ಕಾಣಕತ್ತೈತಿ. ಸೊ ಈವ್ನಿಂಗ್ ಮಸ್ತ್ ನೋಡ್ರಿ ಇದು.
ಬಿಡು, ಹೊಲಸು ಹಿಡಿಬೇಡ ಅದನ್ನ ಚಿನ್ನು.
ಈಗ ನಾವು ಗಾಡಿ ಪಾರ್ಕ್ ಮಾಡಿ ಡಿಮಾರ್ಟ್ ಒಳಗೆ ಬಂದೀವಿ ನೋಡ್ರಿ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಡಿಮಾರ್ಟ್ ಒಳಗೆ ವಿಡಿಯೋ ಮಾಡೋಕೆ ಕೊಡಂಗಿಲ್ಲ, ಅಲೌಡ್ ಇರಂಗಿಲ್ಲ, ಮಾಡಬೇಡ್ರಿ ಅಂತಿರ್ತಾರೆ. ಆದರೂ ಸ್ವಲ್ಪ ಸ್ವಲ್ಪ ಮಾಡ್ಕೊಳಕತ್ತೀನಿ ನಾನು. ಫಸ್ಟಿಗೆ ಬಂದ ಕೂಡಲೇ ನಮ್ಮ ಚಿನ್ನುಗ ಟ್ರಾಲಿ ಕೊಟ್ರೆ ಮುಗೀತು ನೋಡ್ರಿ. ಅದನ್ನ ಹಿಡ್ಕೊಂಡು ಹೋಗ್ಬೇಕಾದ್ರೆ ಕಣ್ಣಿಗೆ ಅವ್ನಿಗೆ ಏನೇನು ಸಿಗ್ತೈತಿ ಅವ್ನಿಗೆ ಇಷ್ಟ ಆಗಿರೋದು, ಸೊ ಅದನ್ನು ಹಂಗೆ ತೊಗೋತಾನೆ ಇರ್ತಾನೆ. ಫಸ್ಟಿಗೆನ ಅವನ ಚಾಕ್ಲೇಟ ತೊಗೊಂಡ್ಬಿಟ್ಟ. ಸೊ ಟ್ರಾಲಿ ಅವ್ನ ಕಡೆನ ಕೊಟ್ಬಿಟ್ಟಿದ್ದೇವೆ, ಹಿಡ್ಕೊಂಡು ಮುಂದೆ ಹೋಗಂತ ಹೇಳಿ. ಇಲ್ಲಿ ನಮ್ಗೆ ಸಣ್ಣ ಅಕ್ಕಿ ಬೇಕಾಗಿತ್ತು ನೋಡ್ರಿ, ಕಡಿ ಅಕ್ಕಿ ಅಂತಾರೆ ನೋಡ್ರಿ, ಆ ಥರ ಅಕ್ಕಿ ಬೇಕಾಗಿತ್ತು. ಸೊ ನೋಡಕ್ಕೆ ಬಂದಿದ್ನಿ, ಎರಡು ಥರ ತೊಗೋಬೇಕಂತ ಹೇಳಿ. ಅಂದ್ರೆ ಸೋನಾ ಮಸೂರಿ, ಆಮೇಲೆ ಸಣ್ಣ ಕಡಿ ಅಕ್ಕಿ, ನುಚ್ಚಕ್ಕಿ ಥರ ಇರ್ತೈತಲ್ಲ ಅದು. ಸೊ ನಮ್ಮ ಚಿನ್ನುಗ ಡಿಮಾರ್ಟಿಗೆ ಕರ್ಕೊಂಡು ಬಂದ್ರೆ ಭಾಳ ಅಂದ್ರೆ ಭಾಳ ಕಾಡಿಸ್ತಾನೆ ನೋಡ್ರಿ. ಅಂದ್ರೆ ಸುಮ್ಮನೆ ಇರೋದಿಲ್ಲ, ಎಲ್ಲನೂ ತೊಗೊಳಕ್ಕೆ ನಿಲ್ತಾನೆ. ಅಂದ್ರೆ ಅನ್ನೆಸೆಸರಿ ಥಿಂಗ್ಸನ್ನು ತೊಗೊಳಕ್ಕೆ ಓಡಾಡ್ತಾನೆ. ಆಮೇಲೆ ಕೆಲವೊಂದನ್ನು ನಾ ಹಾಕ್ತೇನೆ, ನಾ ಹಿಡ್ಕೋತೇನೆ ಅಂತ ನಿಂತು ಬಿಟ್ಟಿರ್ತಾನೆ. ನಮ್ಗೆ ಅರ್ಜೆಂಟ್ ಇರ್ತೈತಿ, ಗಡಿಬಿಡಿ ಮಾಡ್ತಿರ್ತೀವಿ. ಅವನ ಸ್ಲೋ ನಾ ತೊಗೋತೇನೆ ನಾ ತೊಗೋತೇನೆ ಅಂತೇಳಿ ಮಾಡ್ತಿರ್ತಾನೆ. ಇಲ್ಲಿ ನೋಡ್ರಿ ಮತ್ತೇನು ಮಾಡಾಕತ್ತಾನ ಅಂತ ಹೇಳಿ.
ಹಾಂ, ಅದೆಲ್ಲ ತಗೊಂಡ್ಬಿಡು, ಎಲ್ಲ ಎಲ್ಲ ಹಾಕ್ಬಿಡು.
ನೀಟಾಗಿ ನೋಡು, ಪಾಪ ಅವ್ರು ಅಷ್ಟು ಕಷ್ಟಪಟ್ಟು ಬೆಳ್ಸಿರ್ತಾರೆ.
ಡಿಮಾರ್ಟ್ ಒಳಗೆ ಒಂದು ಐಸ್ ಕ್ರೀಮ್ ತೊಗೊಂಡು ನೋಡ್ರಿ ನಮ್ಮ ಚಿನ್ನು. ಫಸ್ಟಿಗೆನ ತೊಗೊಂಡಿದ್ದು ಅದನ್ನು ಚಾಕ್ಲೇಟ್ ತೊಗೊಂಡಾದ್ಮೇಲೆ ಅದು ಎಲ್ಲ ಶಾಪಿಂಗ್ ಮಾಡಿ ಬರ್ಗುಡ್ಕ ಮೆಲ್ಟ್ ಆಗಿಬಿಟ್ಟಿತ್ತು. ಮತ್ತು ಅದನ್ನ ಇಟ್ಬಿಟ್ಟು ಲಾಸ್ಟ್ ಮೂಮೆಂಟ್ ಬಿಲ್ ಮಾಡಬೇಕಾದ್ರೆ ಇನ್ನೊಂದು ಐಸ್ ಕ್ರೀಮ್ ತೊಗೊಂಡು ಬಂದಿದ್ದ. ಸೊ ಅದನ್ನು ಈಗ ತಿಂತೇನಂತ ಹೊರಗೆ ಬಂದ ಕೂಡಲೇ ಸ್ಟಾರ್ಟ್ ಮಾಡಿದ. ಸೊ ತೆಗ್ಯಾಕೆ ಬರುವ ತೆಗಿತದ, ಅದಕ್ಕೆ ತೆಗೆದು ಕೊಡಾಕತ್ತೇನೆ. ನಮ್ಮ ಹಸ್ಬೆಂಡ್ ಅವರ ಗಾಡಿ ತೊಗೊಂಡು ಬರಕ್ಕೆ ಹೋಗಿದಾರ.
Wow, beautiful.
Ice cream ಅವ್ರ ಪಪ್ಪಾಗೂ ತಿನ್ಸಾತಿದ್ ನೋಡ್ರಿ, ಬಟ್ ಅವ್ರ ಬೇಡ ಅನ್ನಕತ್ರ.
Chocolate वाले
ಮನೆಯಿಂದ 5:30ಗೆ ಜಾಗ ಬಿಟ್ಟಿದ್ವಿ ನೋಡ್ರಿ. ಬಟ್ ತಿರ್ಗಾಡ್ಕೊಂಡು ಸನ್ಸೆಟ್ ಅದು ನೋಡಿಕೊಂಡು 7:30ಗೆ ಬಂದಿದ್ವಿ. ಬಟ್ ಈಗ 9:30 ಆಯ್ತು ನೋಡ್ರಿ. 2 ಗಂಟೆ ಆಯ್ತು ಶಾಪಿಂಗ್ ಮಾಡಕ್ಕೆ ನಮ್ಗೆ.
ಸುಂದ್ರಿ.
ನಮ್ಮ ಮನೆ ಕಡೆ ನಾಯಿಗಳು ಭಾಳ ಅದಾವ ನೋಡ್ರಿ. ಸೊ ನಾಯಿ ಒದ್ರಿ ನಮ್ಮ ಬಾಗಲ ಕಡೆ ಬಂದಿತ್ತ. ಸೊ ಹಂಗಾಗಿ ಅಂಜಿ ಹೆಂಗೆ ನಿಂತಾಳ ನೋಡ್ರಿ ಸುಂದ್ರಿ. <laughs> ಸೊ ನಾಯಿಗಳ ಕಂಡ್ರೆ ಭಾಳ ಭಯ ಆಕಿಗ, ಓಡಿ ಬರ್ತಾಳೆ ಮನೆ ಒಳಗೆ.
ಇಲ್ಲ, ನನ್ನ ನೋಡ್ರಿ ಓಡೋಕ್ ಹೋಗ್ತಾವ.
ಶಾಪಿಂಗ್ ಮಾಡ್ಕೊಂಬಂದೀವಿ ನೋಡ್ರಿ. ಸೊ ಏನೇನು ತೊಗೊಂಡ್ ಬಂದೇವು ಅಂತ ಹೇಳಿ ತೋರಿಸ್ತಾನ. ಇದ್ರಾಗಂತೂ ಎಲ್ಲ ಗ್ರೋಸರಿನ ಅದಾವ ನೋಡ್ಬೋದಾ ಫುಲ್ಲ. ಸೊ ಇದ್ರೊಳಗೆ ಎಲ್ಲ ಗ್ರೋಸರಿ ಅದಾವ. ಸೊ ಅದು ಬಿಟ್ಟು ಮತ್ತೇನ ಅಂತ ಹೇಳ್ತೀನಿ ಬರ್ರಿ.
ಯಾರ ಮನೆಗೆ ಬಂದೆ ಅಂತ
ಹಾಲು ಪ್ಯಾಕೆಟ್ ಬೇಕಾಗಿತ್ತು, ಹಾಲು ಕಲ್ಲಿದ್ದು ಅದಕ್ಕೆ.
ನೋಡಿ ಶೆಟ್ಲಿ ಅದು.
ಈಗ ಸುಂದ್ರಿಗೆ ಹಾಲು ಹಾಕಿದ್ದೆ ನಾನು.
ನನ್ನ ಹೆಂಗ ಹೋಗುತ್ತ?
ಹಾಲು ಕುಡಿದ್ರು ಹಂಗೆ ಮಾಡ್ತಾಳ ನೋಡಕ್ಕೆ.
ಅಂದ್ರೆ ಯಾಕೆ?
ಹೊಡಿತೇನೆ ಸುಂದ್ರಿ, ಈಗಾರ ಕೊಡ್ತೀನ ಹಾಲ.
ನನ್ನ ಸಲುವಾಗಿ ಅದು.
ಬೋಗೋನೆಲ್ಲ ತೆಗೆದಿಟ್ಟಿದ್ದೆ ನಾನು.
ನನ್ನ ಸಲುವಾಗಿ ಅದು.
ಹೊಡಿತೇನೆ ಭಾಳ ಕೆಟ್ಟ.
ಹಾಂ, ಇಲ್ಲ.
ಸುಂದ್ರಿದ ನಮ್ಮ ಜೊತೆ ಇರತೈತೆನ ನೋಡ್ರಿ ಅಲ್ಲಿ. ಈಗ ಜಸ್ಟ್ ಹಾಲು ಹಾಕಿದ್ನಿ ನಾನು. ಹಾಲು ಹಾಕಿ ಬೊಗೋನೆಲ್ಲ ತೆಗೆದಿಟ್ಟಿದ್ದೇನ. ಅವ್ರ ಮತ್ತೊಂದು ಪಾಕೆಟ್ ತೊಗೊಂಡ್ ಬಂದ್ರಿ ಈಗ. ಆದ್ರೂ ಆಕಿಗೆ ಎಷ್ಟು ಕುಡಿದ್ರು ಸಾಕಾಗುದಿಲ್ಲ. ಮತ್ತು ಅದ್ರಾಗ ನಮ್ಮ ಹಸ್ಬೆಂಡ್ ಅವ್ರು ನೋಡಿದ್ಲಂದ್ರೆ ಸಾಕು, ಬೇಕು ಬೇಕಂತನ ಕಾಡಾಕ್ ನಿಂತು ಬಿಡ್ತಾಳೆ. ಅಂದ್ರೆ ಅವ್ರು ಅನ್ಕೋಬೇಕು ಏನೂ ಕೊಟ್ಟೆ ಇಲ್ಲ ನಾ ಪಾಪ, ಹಾಲು ಹಾಲು ಹಾಕ್ ಹಾಲು ಹಾಕ್ ಅಂತ ಅನ್ಬೇಕು, ಹಂಗೆ ಮಾಡ್ತಾಳ. ಸೊ ಬರ್ರಿ, ಏನೇನು ತಂದೀವಿ ಅಂತೇಳಿ ತೋರಿಸಿ ಬಿಡ್ತಾನ. ಬೇಸಿಗೆಗಾಲ ಶುರು ಆಯ್ತು ನೋಡ್ರಿ. ಸೊ ಹಾಗಾಗಿ ಜ್ಯೂಸ್ ತೊಗೊಂಡು ಬಂದೇವಿ, ಮ್ಯಾಂಗೋ ಜ್ಯೂಸ. ಆಮೇಲೆ ಇದಂತೂ ನೋಡಿದಿರಿ ಆವಾಗಲೇ ಅಲ್ಲೇ ಡಿಮಾರ್ಟ್ ಒಳಗನ ತಿಂದ್ಬಿಟ್ಟು ನಮ್ಮ ಚಿನ್ನು ಐಸ್ ಕ್ರೀಮ. ಆಮೇಲೆ ಇದೊಂದು ಮೇನ್ ಇಂಪಾರ್ಟೆಂಟ್ ಆಗಿತ್ತು ನೋಡ್ರಿ. ಯಾಕಂದ್ರೆ ಮುಸ್ರಿದ ಒಂದು ಬಕೆಟ್ ಒಳಗನ ಸುರುವಿ ಕೊಡುತ್ತ ಬರ್ರಿ ಅಂತ ಹೇಳಿದಾರ, ಏನದು ಕಸದವ್ರ. ಸೊ ಹಾಗಾಗಿ ಇದನ್ನೊಂದು ತೊಗೊಂಡನ. ಇದು 79 ರುಪೀಸ್ ನೋಡ್ಬೋದು, ಇಲ್ಲ ಐತಿ. ಸೊ ಇದನ್ನ ಬಕೆಟ್ ಥರನೂ ಯೂಸ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಡಸ್ಟ್ಬಿನ್ ಥರನೂ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ಡಸ್ಟ್ಬಿನ್ ಕನ ಯೂಸ್ ಆಗ್ತೈತಿ, ಆದರೂ ಕೂಡ ನಾನು ಹೇಳತ್ತೇನೆ 2 in 1 ನಡೀತದ ಅಂಥೇಳಿ. ಸೊ ಹಿಂಗೈತಿ, ಚಲೋ ಐತಿ ಇದೊಂದು. ಆಮೇಲೆ
ಇದು ಹ್ಯಾಂಡ್ ವಾಶ್ ಇದು ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಏನಾದ್ರ ಒರ್ಸ್ಲಿಕ್ಕೆ ಅದು ಯೂಸ್ ಆಗ್ತೈತಿ. ಇನ್ನೊಂದು ಇತ್ತಲ್ಲ ಚಿಕ್ಕು, ಒಂದೇ ತೊಗೊಂಡಿವಿ ಏನು ಎರಡು? ಒಂದ ಆಯ್ತಲ್ಲ. ಹಾಂ, ಇನ್ನೊಂದು ಐತೆ ನೋಡ್ರಿ, ಎರಡು ತಂದೇವಿ. ಒಂದು ಚಾಕ್ಲೇಟ್ ಕಲರ್, ಒಂದು ಬ್ಲೂ ಕಲರ್ ಒಳಗೆ ತೊಗೊಂಡು ಬಂದೇವಿ ಎರಡು. ಆಮೇಲೆ ಇದು ಶೂ ಪಾಲಿಷ್ ಮಾಡೋದ. ಅಗರಬತ್ತಿ ಖಾಲಿ ಆಗಕ್ಕೆ ಬಂದವ, ಸೊ ಅಗರಬತ್ತಿ, ಶಾವ್ಗೆ ಇದಂತೂ ಬೇಕೇ ಬೇಕು ನಮ್ಗೆ. ಯಾವಾಗ ತಿನ್ಬೇಕು ತಿನ್ಬೇಕು ಅನ್ನಿಸ್ದಾಗ ಶಾವ್ಗೆ ಪಾಯಸ ಮಾಡ್ಕೊಂಡಿರ್ತೀವಿ ಪರ್ಶಿ ಒರ್ಸಕ್ಕ. ಆಮೇಲೆ ಏನಿದೆ ತೊಗೊಂಡು ಬಂದ್ರಿ ಇದನ್ನ ಕ್ಲೀನರ್, ಡ್ರೈನ್ ಕ್ಲೀನರ್ ಅಂಥೇಳಿ. ಇದು ಸಿಂಕ್ ಫುಲ್ ಏನಂದ್ರೆ ಎಲ್ಲ ಮುಸ್ರಿ ಎಲ್ಲ ಇದಾಗಿರ್ತೈತಿ, ಫುಲ್ ಬ್ಲಾಕ್ ಆಗಿರ್ತೈತಿ ನೋಡ್ರಿ. ಹಾಗಾಗಿ ನಾನು ನೋಡೇ ಇಲ್ಲ ಇದನ್ನ, ಅವರೇ ತೊಗೊಂಡಿದ್ದಾರೆ, ಈಗ ನೋಡಿದ್ನಿ. ಸೊ ಬಿಸ್ಕೆಟ್ ತೊಗೊಂಬಂದ ನಮ್ಮ ಚಿನ್ನ.
ಮಮ್ಮಿ ಯಾವ್ದು ತೋರ್ಸಕ್ಕೆ?
ಯಾವ್ದು ಹೇಳಲ್ಲ ಅವ್ರಿಗೆ, ಜೋರಾಗೆ ಹೇಳ, ಇಲ್ಲಾಂದ್ರೆ ಕೇಳ್ಸಂಗಿಲ್ಲ.
OOH.
ತೆಂಗಿನಕಾಯಿ,
ಇದೇನು ಮಮ್ಮ?
ಸೋಪ್ ಆಲ್ರೆಡಿ ಭಾಳ ಇದ್ದುವ, ಸೊ ಇರಲಿ ಅಂತೇಳಿ ಒಂದೆರಡು ಎಕ್ಸ್ಟ್ರಾ ತೊಗೊಂಡು ನಾನು. ಪತಂಜಲಿ ಇದ್ದುವ, ಹೊಳ್ಳಿ ತೋರಿಸ್ತೇನೆ.
ಮಮ್ಮ ಇದೇನು?
ಯಾವುದು? ದೂದ್ ಮಿಲ್ಕ್ ಬಿಸ್ಕೆಟ್,
ದೂದ್ ಮಿಲ್ಕ್ ಬಿಸ್ಕೆಟ್.
ಪನ್ನೀರು. ನಾನಂತೂ ಇದನ್ನ ಬೇಕೇ ಬೇಕಂತ ತೊಗೊಂಡು ಬಿಡ್ತೇನೆ, ನಮ್ಮ ಚಿನ್ನಗೂ ಇಷ್ಟ. ಆಮೇಲೆ ಅಯ್ಯೋ ಇದನ್ನ ಬೇಗ ಇಡಬೇಕು, ಇಲ್ಲಾಂದ್ರೆ ಚೀಸ್ ನೋಡ್ರಿ, ಸ್ಕ್ವೇರ್ ಸ್ಕ್ವೇರ್ ಇದು ಸ್ಕ್ವೇರ್ ಅನ್ನತ್ತೇನೆ.
ನಮ್ಮ ಇದು ತೋರ್ಸು, ಇದು ತೋರ್ಸು.
ಹಾಂ, ಕಟ್ ಮಾಡಿದ್ದು ಇರ್ತಾವ ಸಣ್ಣ ಸಣ್ಣ, ಅವಂತ ಜಲ್ದಿ ಇಟ್ಬಿಡಿದ್ನ ಫ್ರಿಜ್ ಒಳಗೆ.
ಇಲ್ಲಿ ನೋಡ್ರಿ,
ಚಿನ್ನ ಫ್ರಿಜ್ ಒಳಗೆ ಇಟ್ಬಿಡು ಇದನ್ನು, ಮತ್ತು ಇದು ಪನ್ನೀರನ್ನು ಇಟ್ಬಿಡು, ಇಲ್ಲಾಂದ್ರೆ ಮತ್ತೆ ಮೆಲ್ಟ್ ಆಗಿಬಿಡ್ತದೆ ಇದು. ಆಮೇಲೆ ಇದು ಹಾಂ ಕಾರ್ ಪೌಡ್ರ್.
ಇಲ್ಲೆಲ್ಲ ಎರಡು.
ಇದು ಫಸ್ಟ್ ಫಸ್ಟ್ ನೋಡಿರ್ಬೇಕು ನೀವು, ಫಸ್ಟಿಗೆ ನಾ ಚಾಕ್ಲೇಟ್ ತೊಗೊಂಡ್ಬಿಟ್ಟ. ಎಷ್ಟು ಸಲ ಇಡ್ತಿ ಚಿನ್ನ? ಎರಡು ತೊಗೊಂಡೈತಿ.
ಹಾ,
ಇದು ಇನ್ನೊಂದು ತೊಗೊಂಡಾರ ನೋಡ್ರಿ, ಡ್ರೈನ್ ಕ್ಲೀನರ್ ಅಂತ ಹೇಳಿ.
ಮತ್ತೆ ಇದು ನೋಡ್ರಿ ನಮ್ಮ ಪಾಪಂದ.
ಇದು ನಮ್ಮ ಹಸ್ಬೆಂಡ್ ಅವ್ರದ್ದು. ಆಮೇಲೆ ಇದು ಮಾಯ್ಶ್ಚರೈಸರ ಭಾಳ ದಿನ ಆಗಿತ್ತು ನೋಡ್ರಿ ಖಾಲಿಯಾಗಿ, ಏನೋ ಮುಖಕ್ಕೆ ಯೂಸ ಮಾಡತ್ತಿರ್ಕಿಲ್ಲ. ಹಚ್ಕೊಂಡ್ರೆ ಏನು ಹಚ್ಕೋತೇನೆ ಅಂದ್ರೆ ಮಾಯ್ಶ್ಚರೈಸರ್ ಒಂದು ಹಚ್ಕೋತೇನೆ, ಮ್ಯಾಗ ಬೇಕಾದ್ರೆ ಪೌಡ್ರ್ ಹಚ್ಕೋತೇನೆ, ಇಲ್ಲಾಂದ್ರೆ ಇಲ್ಲ. ಸೊ ಇದು ಖಾಲಿ ಆಗಿತ್ತ, ಫುಲ್ ಮುಖ ಎಲ್ಲ ಬೂದಿ ಬೂದಿ ಗತಿ ಆಗಿಬಿಟ್ಟಿತ್ತು, ಒಣ ಒಣ ಡ್ರೈ ಡ್ರೈ ಆಗಿಬಿಟ್ಟಿತ್ತು. ಇದೊಂದು ಇದ್ರೆ ಟೆನ್ಷನ್ ಇರಂಗಿಲ್ಲ.
ನಮ್ಮ ಇದು ತೋರ್ಸು.
ಆಯಿಲ್.
ಆಯಿಲ್.
ಇದೊಂದು ಹಂಗೆ ತೊಗೊಂಡಿರ್ತೇನೆ ನಾನು, ಬಟ್ ನಾವು ಯೂಸ್ ಮಾಡೋದು ಫ್ರೀಡಮ್. ಫ್ರೀಡಮ್ 3 ಪ್ಯಾಕೆಟ್ ತೊಗೊಂಡಿರ್ತೇನೆ. ಆಮೇಲೆ ರುಚಿ ಗೋಲ್ಡ ಒಂದೇ ಪ್ಯಾಕೆಟ್, ಅಂದ್ರೆ ದೀಪಕ್ಕದು ಹಚ್ಚಾಕ್ ಬೇಕಾಗ್ತೈತೆ ಅಂತ ಹೇಳಿ.
ಓಟ್ಸ್.
ಇದು ಏನಂದ್ರೆ ಓಟ್ಸ್ ನೋಡ್ರಿ, ನಮ್ಮ ಚಿನ್ನನ ಫೇವ್ರೇಟ. ಆ ಮನೆಯೊಳಗಿದ್ದಾಗ ಭಾಳ ಅಂದ್ರೆ ಭಾಳ, ಸೌಂಡ್ ಮಾಡ್ಬಾರ್ದು ಚಿನ್ನು, ಸೌಂಡ್ ಮಾಡಬಾರ್ದು, ಭಾಳ ಮಾತಾಡೋದು ಕೇಳ್ಸಂಗಿಲ್ಲ. ಆ ಮನೆಯೊಳಗಿದ್ದಾಗ ನಾ ಇದು ಭಾಳ ಅಂದ್ರೆ ಭಾಳ ಇವು ತಿಂತಿದ್ದು ನಮ್ಮ ಚಿನ್ನು ಓಟ್ಸ. ಈ ಮನೆಗೆ ಬಂದ ಮ್ಯಾಗಿಂದ ಫುಲ್ ಕಂಪ್ಲೀಟಾಗಿ ಬಂದ್ ಮಾಡಿಬಿಟ್ಟಿದ್ದೇವೆ. 3 ಮಂತ್ ಆಯಿತು. 3 ಮಂತ್ ಏನು, ಆ ಮನೆಯೊಳಗಿದ್ದಾಗನ ಆಲ್ಮೋಸ್ಟ್ ಒಂದು 2 ಮಂತ್ ಆಗಿತ್ತು ಕಾಣಿಸ್ತೈತಿ ನಾವು ಬಿಟ್ಟು. ಸೊ ನೆನಪು ಮಾಡಿ ಇವತ್ತಿನ ತೊಗೊಂಡು ಬಂದಿದ್ದೇವೆ. ಟಯರ್ಡ್.
Soybean I love.
ನಮ್ಮ ಚಿನ್ನನ ಫೇವ್ರೇಟ್ ನೋಡ್ರಿ ಇದು ಸೋಯಾಬೀನ್. ಇದಕ್ಕೆ ಏನಂತಾನಂದ್ರ ಅವ ಆ್ಯಕ್ಚುಲಿ ಸ್ಪಾಂಜಿ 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 ಇರ್ತೈತಲ್ಲ, ಅದನ್ನ ಪಲ್ಯ ಮಾಡಿಕೊಡು ಮಮ್ಮ ಅಂತಿರ್ತಾನ.
ಹಪ್ಪಳ.
ಹಪ್ಪಳ ಹಪ್ಪಳ. ಇದು ನಮ್ಮ ಹಸ್ಬೆಂಡ್ ಅವ್ರ ಫೇವ್ರೇಟ್. ಅವೆಲ್ಲ ಬೇಡ, ಸಾರಿ, ಒಳತನ ಒಳತನ.
ಒಳತ್.
ಸಾಲ್ಟ್ ಹಿಡಿಬಾರ್ದು ನೋಡ್ರಿ ಒಬ್ಬರಂತ ಒಬ್ರು. ಅದಕ್ಕೆ ಇವಂತೂ ಗ್ರೋಸರಿ ಅದ, ಇವನೇನು ತೋರಿಸುವಂಥ ಅವಶ್ಯಕತೆ ಏನಿಲ್ಲ. ಮತ್ತೇನ?
ಮತ್ತೇನಿಲ್ಲ.
ಎಲ್ಲ ಅದುಲ್ಲ.
ಇವತ್ತಿನ ವಿಡಿಯೋ ಇಷ್ಟೇ ನೋಡಿರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.